ಇನ್ನು ಪೊಲೀಸ್ ಇಲಾಖೆ ಅಂತ ಬಂದರೆ, ಪೊಲೀಸ್ ಇಲಾಖೆ ಇರೋದು ಜನರ ಮತ್ತು ನಾಗರಿಕರ ಹಿತರಕ್ಷಣಾ ಕಾಯ್ಲಿಕ್ಕೆ. ಅದ್ರಲ್ಲಿ ಸಣ್ಣ ಪುಟ್ಟ ಹಾಸ್ಪಿಟಲಲ್ಲಿ ಗಲಾಟೆ ಆಗ್ತದೆ, ಇನ್ನೊಂದು ಗಲಾಟೆ ಆಗ್ತದೆ. ಖಂಡಿತವಾಗಿಯೂ ಗಲಾಟೆ ಆದಾಗ ನಿಭಾಯಿಸುವಂಥ ಕೆಲಸವನ್ನು ಅಚ್ಚುಕಟ್ಟಾಗಿ ನಮ್ಮ ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಸುಮ್ಮನೆ ಇಲ್ಲ ಸಲ್ಲದ ಆರೋಪ ಮಾಡೋದು, ಸ್ಟೇಷನಲ್ಲಿ ಎಣ್ಣೆ ಕುಡ್ಕೊಂಡು ಬಂದು ಕೂತ್ಕೊತಾರೆ, ಇಲ್ಲ ಸಲ ಪ ಪುರಾವೆ ಇದ್ದರೆ ಕೊಡಲಿ, ಕ್ರಮ ತಗೊಳ್ಳಿಕ್ಕೆ ಎಲ್ಲ ಒಟ್ಟಾಗಿ ಶ್ರಮಿಸೋಣ. ಜಿಲ್ಲೆ ಅಭಿವೃದ್ಧಿ ವಿಷಯದಲ್ಲಾಗಿರ್ಬೋದು, ಇಲ್ಲ ಅಕ್ರಮ ತಡೆಯೋ ಮಟ್ಟದಲ್ಲಾಗಿರ್ಬೋದು, ಶ್ರಮಿಸೋಣ. ಅದು ಬಿಟ್ಬಿಟ್ಟು ಇಲ್ಲ ಸಲ್ಲದ ಆರೋಪ ಮಾಡೋದು, ಎಣ್ಣೆ ಭಾಗ್ಯ, ಎಣ್ಣೆ ಗ್ಯಾರಂಟಿ, ಏನದು ಅದ್ಯಾವುದೋ ಗ್ಯಾರಂಟಿಗಳು, ಮಟ್ಕಾ ಜ್ಯೂಸ್ ಗ್ಯಾರಂಟಿ, ಇವ್ರಿವ್ರ ಕಾಲದಲ್ಲಿ ಯಾವ್ಯಾವ ಗ್ಯಾರಂಟಿಗಳಾಗಿದ್ದಾವೆ ಅನ್ನೋದನ್ನ ಯೋಚನೆ ಮಾಡಲಿ. ಆಮೇಲೆ ನಮ್ಮ ಗ್ಯಾರ ಐದು ಗ್ಯಾರಂಟಿಗಳ ಬಗ್ಗೆ ಮಾತಾಡಲಿ. ಈಗ ಯಾರ ಕಾಲದಲ್ಲಿ ಏನೇನಾಗಿದೆ ಎಲ್ರಿಗೂ ಗೊತ್ತಿದೆ. ಎಲ್ಲರೂ ಜನರಿಂದ ಆಯ್ಕೆ ಆಗಬಾರ್ದು ಕೆಲಸ ಮಾಡಲಿಕ್ಕೋಸ್ಕರ. ಯಾರು ಮನೇಲಿ ಕೂತ್ಕೊಂಡು ಕೂತ್ಕೊಳ್ಳೋಕೆ ಯಾರು ಮಾಡಲ್ಲ. ಎಲ್ರಿಗೂ ಕೆಲಸ ಮಾಡಲಿಕ್ಕೆ ಜನ ಆಯ್ಕೆ ಮಾಡಿ ಕಳಿಸ್ತಾರೆ. ನಾವು ಮಾಡ್ತಾ ಇದ್ದೀವಿ, ಮುಂದಕ್ಕೂ ಮಾಡಿ ತೋರಿಸ್ತೀವಿ. ನಾವು ಏನಿದ್ದೀವಿ, ಸರ್ಕಾರ, ನಾವು ಘನ ಸರ್ಕಾರ ಜನ ಆಶೀರ್ವಾದದಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಈ ಥರ ಇಡೀ ರಾಜ್ಯದಲ್ಲೇ ಒಂದು ಒಳ್ಳೆ ಅಭಿವೃದ್ಧಿ ಕೆಲಸವನ್ನು ಮಾಡ್ತದೆ. ನಾವಿನ್ನೂ ಏನಕ್ಕೆ ನಾವು ಪ್ರ ಬಜೆಟ್ ಬಗ್ಗೆ ಮಾತಾಡ್ಬೇಕಂತ ಹೇಳಿದ್ರೆ, ಐದು ಗ್ಯಾರಂಟಿಗಳಿಗೂ ಮೀಸಲಿಟ್ಟು ಇನ್ನೂ ಜನಪರವಾದಂಥ ಯೋಜನೆಗಳನ್ನು ಮಾಡಿದ್ದಾರೆ. ಯಾರೇ ಏನೇ ಟೀಕೆ ಟಿಪ್ಪಣಿ ಮಾಡಿರ್ಬೋದು, ಈ ಸಮಾಜಕ್ಕೆ ಜಾಸ್ತಿ ಕೊಟ್ಟಿದ್ದಾರೆ, ಇನ್ನೊಂದು ಸಮಾಜಕ್ಕೆ ಜಾಸ್ತಿ ಕೊಟ್ಟಿದ್ದಾರೆ. ಆದ್ರಂತೂ ನಾನೊಬ್ಬ ಸಂಸದನಾಗಿ, ನಾನು ಪಕ್ಷದ ಕಾರ್ಯಕರ್ತನಾಗಿ ನಾನು ಈ ಮಾತು ಹೇಳ್ತಿಲ್ಲ, ಒಬ್ಬ ಸಂಸದನಾಗಿ, ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಈ ಬಜೆಟು ಬಡವರಿಗೆ ಮತ್ತು ರೈತರಿಗೆ, ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಒಂದು ಅದ್ಭುತವಾದಂತಹ ಬಜೆಟ್ ಅಂತ ನನ್ನ ಮನ್ ಪ್ರತಿಕ್ರಿಯೆ ಇದು. ಈಗ ನಾನು ಮಾತಾಡ್ಬೋದು, ಏನೇನೋ ಮಾತಾಡ್ಬೋದು, ಆದರೆ ನನಗೆ ಸುಮ್ಮನೆ ಪುರಾವೆ ಇಲ್ಲದೆ ಮಾತಾಡ್ಲಿಕ್ಕೆ ನನಗೂ ಇಷ್ಟ ಇಲ್ಲ. ಈ ಪುರಾವೆ ತೊಗೊಂಡು ನಿಮ್ಮ ಮುಂದೆನೇ ಬಂದಿದ್ದೀನಲ್ಲ, ಇದೆಲ್ಲ ನಾನು ಸುಳ್ಳು ಹೇಳೋಕ್ಕಾಗುತ್ತಾ ಮಾಧ್ಯಮ ಮುಂದೆ? ಈಗ ಸುಳ್ಳು ಹೇಳಿದ್ರೆ ನೀವು ಬಿಡ್ತೀರಾ ನನ್ನ?
ನಿರ್ದಿಷ್ಟವಾಗಿ ಹಾಸನವನ್ನು ಫೋಕಸ್ ಮಾಡಿ ಬಜೆಟ್ನಲ್ಲಿ ಸೇರ್ಪಡೆ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಅಂತ.
ಹ್ಞೂ ಎಲ್ಲ ರಾಜ್ಯ, ಕರ್ನಾಟಕ ರಾಜ್ಯ ಅಂದರೆ ಎಲ್ಲ ಜಿಲ್ಲೆಗಳು ನೋಡಬೇಕು, ಎಲ್ಲ ಜಿಲ್ಲೆಗಳು ಸಮವಾಗಿ ತಗೊಬೇಕು. ಆ ರೀತಿಯಲ್ಲಿ ಮಾಡಿದ್ದಾರೆ. ನಾನು ಹೇಳಿದ್ನಲ್ಲ, ನಾನು ಬೇಡಿಕೆ ಇಟ್ಟಿದ್ದಲ್ಲಿ ಶೇಕಡ ತೊಂಬತ್ತರಷ್ಟು ಈಡೇರಿಸಿದ್ದಾರೆ. ನನಗೆ ಹೆಮ್ಮೆ ಇದೆ ಅದು. ನಾನು ಒಪ್ಕೊಂತೀನಿ, ಹಾಸನ ಏರ್ಪೋರ್ಟ್ಗೆ ಬಜೆಟ್ಗೆ ಈ ಸಲ ಕೊಟ್ಟಿಲ್ಲ. ಕೊಡೋ ಕೆಲಸವನ್ನು ನೂರು ಬಜೆಟಲ್ಲೇ ಕೊಡಬೇಕಂತೇನಿಲ್ಲ, ಕ್ಯಾಬಿನೆಟಲ್ಲಿ ಈ ಸಲ ಇಡ್ಸ್ಬಿಟ್ಟು ಮಾಡೋ ಕೆಲಸ ನಾನು ಮಾಡ್ತೀನಿ. ಅದು ಬಿಟ್ಟರೆ ಬಜೆಟಲ್ಲಿ ನಾವು ಅಂದ್ಕೊಂಡಿದ್ದಷ್ಟು ಹೆಚ್ಚು ಕೊಟ್ಟಿದ್ದಾರೆ. ನಾವು ಆನೆ ಕಾರಿಡೋರ್ನ ಈ ಸಲ ಆಗಲ್ಲ ಅಂತಲೇ ಅಂದ್ಕೊಂಡಿದ್ವಿ, ಆದರೆ ಆನೆ ಕಾರಿಡೋರ್ಗೆ ಅಲ್ಲ, ಕಾರಿಡೋರ್ ಅಂತೀನಿ, ನಮ್ಮ ಎಲಿಫೆಂಟ್ ರಿಲೀಫ್ ಸೆಂಟರ್ಗೆ, ಆದರೆ ಅದಕ್ಕೂ ಸಹ ಹದಿನೇಳು ಕೋಟಿ ಕೊಟ್ಟಿದ್ದಾರೆ. ನಾನು ಖಂಡಿತವಾಗಿಯೂ ನಾನು ಈ ಬಜೆಟಲ್ಲಿ ಅದು ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅದೆಲ್ಲ ಪ್ರಶಂಸನೀಯ. ಈಗ ನಮ್ಮ ಜೊತೆಗೆ ಅವರು ಸಹ ಮನವಿ ಮಾಡ್ತೀನಿ, ಕೈ ಜೋಡಿಸ್ಲಿ ಅಭಿವೃದ್ಧಿ ವಿಷಯದಲ್ಲಿ, ನಮಗೆಲ್ಲ ಸಲಹೆ ಕೊಡಲಿ. ಹಿರಿಯರಿದ್ದಾರೆ, ನಮ್ಗೆ ಸಲಹೆ ಕೊಟ್ಬಿಟ್ಟು ಹಿಂಗೆಲ್ಲ ಹಿಂಗೆ ಎಲೆಕ್ಷನ್ ಅಷ್ಟು ಎಲೆಕ್ಷನ್ ಟೈಮಲ್ಲಿ ನಾವೆಲ್ಲ ರಾಜಕೀಯ ಮಾಡೋಣ, ನಮ್ಮ ನಮ್ಮ ಪಕ್ಷ ಸಂಘಟನೆಗೆ ನಾವು ಮಾಡಬೇಕು, ನಮ್ಮ ಅಸ್ತಿತ್ವಕ್ಕೆ ಮಾಡಬೇಕು, ನಾವು ಮಾಡ್ತೀವಿ. ಚುನಾವಣೆ ಅಭಿವೃದ್ಧಿ ಅಂತ ಬಂದಾಗ ಎಲ್ಲ ಒಟ್ಟಾಗಿ ಮಾಡಬೇಕಲ್ಲ. ಕೇಂದ್ರ ಪ ಪುಸ್ತಕದಲ್ಲಿ ಏನು ಹಾಸನ ಹಾಸನ ಅಂತ ಇದೆಯಂತ ನಾನು ನಾನು ಒಬ್ಬ ಸಂಸದನಾಗಿ ನಾನು ನೋಡಿಲ್ಲ ಹಾಸನ ಅಂತ ಬುಕ್ಲೆಟಲ್ಲಿ. ನನಗೆ ಕೊಡ್ತಾರಲ್ಲ ಬಜೆಟ್ ಕಾಪಿನ ಓದಬೇಕಾದ್ರೆ, ಪಾರ್ಲಿಮೆಂಟಲ್ಲಿ ನಾನು ಮೆಂಬರ್ ಇದ್ದೀನಿ, ನನಗೂ ಒಂದೊಂದು ಕಾಪಿ ಕೊಡ್ತಾರಲ್ಲ ಓದಬೇಕಾದ್ರೆ ಬಜೆಟ್. ನಾನು ಹಾಸನ ನೋಡೇ ಇಲ್ಲ. ಹಾಸನ ಇರಲಿ, ಯಾವ ಸೌತ್ ರೀಜನಲ್ಲಿ ಯಾವ ಸ್ಟೇಟು ಇಲ್ಲ, ಹಾಸನ್ ಬಿಟ್ಬಿಡಿ, ಸೌ ಕರ್ನಾಟಕ ಅಂತಲೇ ಹೆಸರಿಲ್ಲ, ಹಾಸನಲ್ಲಿ ಕೊಡ್ತಾರ ಅವರು. ಹೇಳಿದ್ನಲ್ಲ, ರಾಜ್ಯ ಬಜೆಟ್ ಆಗಿರ್ಬೋದು, ಕೇಂದ್ರ ಬಜೆಟ್ ಆಗಿರ್ಬೋದು, ಕಾಪಿಗಳನ್ನ ನೀಟಾಗಿ ಎಲ್ಲ ಓದಲಿ, ನಾವು ಓದ್ತೀವಿ, ಅವರು ಓದಲಿ. ಈಗ ಸುಮ್ಮನೆ ಕೇಂದ್ರ ಬಜೆಟು ಅಲ್ಲಿ ಹಾಸನ ಇದೆ ಅಂತ ಹೇಳಿ ಯಾವ ಎಲ್ಲಿದೆ ಹಾಸನ ನನಗಿಂತ ಗೊತ್ತಾ? ನಾನೊಬ್ಬ ಅಲ್ಲಿ ಜನಪ್ರತಿನಿಧಿ ಇದ್ದೀನಿ, ನಾನು ಜವಾಬ್ದಾರಿ ಸ್ಥಾನದಲ್ಲಿ ಇರೋನು. ನಾನು ಕರ್ನಾಟಕ ಅಂತಲೇ ಅಲ್ಲಿ ಹೆಸರಿಲ್ಲ, ಇನ್ನು ಹಾಸನ ಎಲ್ಲಿ ಇಟ್ಕೊಡ್ತಾರೆ ಅವರು?
ಕೇಂದ್ರದಿಂದ ತರಬೇಕು ಅಂತ.
ಕೊಡುವಂಥ ದುಡ್ಡನ್ನೇ ಕರ್ನಾಟಕಕ್ಕೆ ಕೊಟ್ಬಿಟ್ರೆ ನಾವು ಸುಭೀಕ್ಷವಾಗಿರ್ತೀವಿ ಕರ್ನಾಟಕದವರು. ಭದ್ರಾ ಮೇಲ್ದಂಡೆಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಟ್ಟರು, ಕೊಟ್ರಾ? ಇಲ್ಲ. I I T ಮಾಡ್ತೀವಿ ಅಂತ ಹೇಳಿದ್ರು ಹಾಸನಕ್ಕೆ, ಮಾಡಿಲ್ಲ. ನಾವು ನಾ ಇಷ್ಟು ದಿನದಲ್ಲಿ ನಾನು ಸಂಸತ್ನಲ್ಲಿ ಕೂತಿದ್ದು ಅರ್ಧ, ಶೇಕಡ ಅರ್ಧ ಆದರೆ ಇನ್ನು ಅರ್ಧ ನಾನು ಪ್ರತಿ ಮಂತ್ರಿಗಳನ್ನ ಮನವಿ ಮಾಡೋದ್ರಲ್ಲೇ ಆಗ್ತದೆ. ಈಗ ಏನು ಹೇಳೋದು, ತಿಳಿದಿರೋರ್ಗೆ ಬುದ್ಧಿವಂತರಿಗೆ ಏನಾದರೂ ಹೇಳ್ಬೋದು. ಏನು ಉತ್ತರ ಕೊಡ್ತೀರಿ? ಸರ್ಕಾರ ಬಿದ್ದೋಗ್ತದೆ ಅಂತೇಳಿ ನಾವು ಅಸ್ಥಿರವಾಗಿದ್ದೀವ. ಈಗ ಬೈ ಎಲೆಕ್ಷನ್ ಮತ್ತೆ ನಾವು ಮೂರಕ್ಕೆ ಮೂರು ಗೆದ್ದಿದ್ದೀವಿ. ಸುಮಾರು ನಾವು ಹತ್ತತ್ರ ನೂರ ನಲ್ವತ್ತರ ತನಕ ಇದ್ದೀವಿ. ಹೇಗೆ ಯಾವ ಮಾನದಂಡಲ್ಲಿ ಹೇಳಿದ್ದಾರೆ ಸರ್ಕಾರ ಬಿದ್ದೋಗ್ತದೆ ಅಂತ? ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಅಲ್ಲ see what I am telling is, ಇದು ಅದ್ರ ಏನು ಸತ್ವಾಂಶನೇ ಇಲ್ಲ. ಈಗ ಅದ್ರ ಬಗ್ಗೆ ನಾನು ರಿಪ್ಲೈ ಕೊಡಲಿಕ್ಕೆ ಅದು ಅದ್ರಲ್ಲಿ ಹುರುಳೇ ಇಲ್ವಲ್ಲ. ಈಗ ನಾವು ಬಾರ್ಡ್ರಲ್ಲಿದ್ದರೆ ಸರಿ, ನಮ್ಗೆ ನೂರ ನಲ್ವತ್ತು ಜನ ಹತ್ತತ್ರ ಶಾಸಕರುಗಳು ನಮಗೆ ಬೆಂಬಲ ಇದೆ. ಇಡೀ ರಾಜ್ಯದ ಜನ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಪರ ನಿಂತಿದ್ದಾರೆ. ಹೇಗೆ ನಾವು ಸರ್ಕಾರ ಬಿದ್ದೋಗ್ತದೆ ಕೇಳಬೇಕಾ? ಯೋಚನೆ ಮಾಡಬೇಕಾದ್ರೆ ನಾವೆಲ್ಲ ಒಬ್ಬೊಬ್ಬ ಜನಪ್ರತಿನಿಧಿಗಳು ಗೌರವತ್ವ ಸ್ಥಾನದಲ್ಲಿದ್ದೀವಿ, ಜವಾಬ್ದಾರಿತ್ವ ಸ್ಥಾನದಲ್ಲಿದ್ದೀವಿ. ಯೋಚನೆ ಮಾಡಿ ನಾವೆಲ್ಲ ಉತ್ತರ ಕೊಡಬೇಕಾಗ್ತದೆ ಮಾಧ್ಯಮದಲ್ಲಿ ಮಾತಾಡಬೇಕಾದ್ರೆ. ಯಾವ ಒಂದು ನಿಮಿಷ, ಯಾವ ರೀತಿಯ ವ್ಯತ್ಯಾಸ ಘನ ಸರ್ಕಾರದಲ್ಲಿಲ್ಲ. ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ರಾಜ್ಯದ ಎರಡು ಜೋಡೆತ್ತುಗಳು. ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ನೂರಕ್ಕೂ ನೂರಿಲ್ಲ. ಅದೆಲ್ಲ ಶುದ್ಧ ಸುಳ್ಳು. ಅದೆಲ್ಲ ಸುಮ್ಮನೆ ಪ್ರತಿಪಕ್ಷದವರು ಹಬ್ಬಿಸ್ತಾ ಇದ್ದಾರೆ ಹೊರತೆ ಅವರು ಹೇಳಿದ್ನಲ್ಲ, ನಮ್ಮ ರಾಜ್ಯದ ಅಭಿವೃದ್ಧಿ ದೃಷ್ಟಿಕೋನದ ಒಂದೆರಡು ಜೋಡೆತ್ತುಗಳು, ಅಭಿವೃದ್ಧಿ ದೃಷ್ಟಿಕೋನದ ಎರಡು ಜೋಡೆತ್ತುಗಳು, ಪಕ್ಷದಲ್ಲಲ್ಲ, ಅಭಿವೃದ್ಧಿ ವಿಷಯದಲ್ಲಿ. ಯಾಕಂತ ಹೇಳಿದ್ರೆ ರಾ ಈಗ ನೀವು ಈ ಬಾ ಈ ಬಾರಿ ಬಜೆಟ್ ನೋಡಿದ್ರೆ ಗೊತ್ತಾಗ್ತದೆ ನಮ್ಮ ಸರ್ಕಾರದಲ್ಲಿ ಯಾವ ರೀತಿ ಅಭಿವೃದ್ಧಿ ತಗೊಂಡೋಗ್ಬೇಕಾಗ್ತದೆ ಅನ್ನೋದನ್ನ ಸರ್ಕಾರ ನಮ್ಮ ಬಜೆಟ್ನಲ್ಲಿ ಈ ಸಲ ಪ್ರತಿಬಿಂಬಿಸಿದ್ದಾರೆ. ಹಾಗಾಗಿ ಯಾವುದೇ ರೀತಿಯ ವ್ಯತ್ಯಾಸಗಳು ರಾಜ್ಯದಲ್ಲೂ ಇಲ್ಲ, ರಾಷ್ಟ್ರೀಯದಲ್ಲೂ ಇಲ್ಲ, ಜಿಲ್ಲೆಯಲ್ಲೂ ಇಲ್ಲ. ನಾನು ಹೇಳ್ತೀನಿ, ನಾವೆಲ್ಲ ಎಲ್ಲ ಸಮಾಜದವರು ನಾವಿಲ್ಲಿದ್ದೀವಿ. ಯಾರು ಈಗ ಅಲ್ಪಸಂಖ್ಯಾತರು ಕೊಡೋದ್ರಲ್ಲಿ ತಪ್ಪೇನಿದೆ? ಆಯಿತು, ಇವರು ಹಲಾಲ್ ಬಜೆಟ್, ಇವರು ಅವರ ಮಾತು ಗೊತ್ತಾಗ್ತದೆ ಅದರಲ್ಲಿ ಎಷ್ಟು ದ್ವೇಷ ರಾಜಕಾರಣ ಮಾಡ್ತಾರೆ ಆ ಸಮಾಜದ ಬಗ್ಗೆ ಅಂದರೆ. ಈಗ ಅವರು ನಮ್ಮ ಜೊತೆ ಬದುಕೋ ಹಕ್ಕಿಲ್ವ ಅವ್ರಿಗೆ? ಈಗೇನವ್ರು ಹೊಸದಾಗಿ ಏನೋ ನಮ್ಗೆ ನಮ್ಮ ಜೊತೆ ಇದ್ದಾರಾ? ಯಾಕೆ ಬಕ್ ಬದುಕೋ ಹಕ್ಕಿಲ್ವ ಅಲ್ಪಸಂಖ್ಯಾತರಿಗೆ, ಮುಸಲ್ಮಾನರಿಗೆ? ಆಯಿತು, ಅವ್ರಿಗೆ ಅನುದಾನ ಜಾಸ್ತಿ ಕೊಟ್ಟರೆ ತಪ್ಪೇನಿದೆ ಇದರಲ್ಲಿ?
ಅವರು ನಮ್ಮಂಗೆ ಮನುಷ್ಯರಲ್ವಾ? ನಮ್ಮಲ್ಲಿ ರಕ್ತ ಹರಿತಾ ಇರೋದು ಅವರ ರಕ್ತ ಹರಿತಾ ಇರೋದಲ್ವಾ? ಕೊಟ್ಟರೆ ತಪ್ಪೇನಿದೆ? ನಾನು ಇನ್ನೂ ಜಾಸ್ತಿ ಕೊಡಲಿ ಅಂತ ಆಗ್ರಹಿಸ್ತೀನಿ ನಾನು. ಯಾವುದೇ ರೀತಿಯ ಸಮಸ್ಯೆ ನಮ್ಮಲ್ಲಿ ನೂರಕ್ಕೆ ನೂರಷ್ಟಿಲ್ಲ, ಶುದ್ಧ ಸುಳ್ಳು ಅದೆಲ್ಲ. ನಮ್ಮ ಪ್ರತಿಪಕ್ಷದವರು ಅಭಿವೃದ್ಧಿ ವಿಷಯದಲ್ಲಿ ಮಾತಾಡಲಿಕ್ಕೆ ಅವ್ರಿಗೇನು ಸಿಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಒಂದು ಅಭಿವೃದ್ಧಿ ಪಥದಲ್ಲಿ ರಾಜ್ಯ ಸಾಗ್ತಿದೆ. ಏನಾದರೂ ಒಂದು ಹುಡುಕ್ಬೇಕಲ್ಲ ಅನ್ನೋ ವಿಷಯದಲ್ಲಿ ಈ ರೀತಿ ಹುಡುಕ್ತಾ ಇದ್ದಾರೆ. ಯಾವುದೇ ರೀತಿಯ ಸಮಸ್ಯೆ ನಮ್ಮಲ್ಲಿಲ್ಲ. ನಾವೆಲ್ಲ ಕಟ್ಟುಪಾಡಾಗಿ ಪಕ್ಷದ ಒಂದು ಮಾರ್ಗದರ್ಶನದಂತೆ ನಾವೆಲ್ಲ ಕೆಲಸ ಮಾಡ್ತಿದ್ದೀವಿ. ಮುಂದೆನೂ ನಾವು ಅದೇ ರೀತಿ ಕೆಲಸ ಮಾಡ್ತೀವಿ.